ಕೋಟ್ಯಾಧಿಪತಿಯು ಮನೆಯಿಲ್ಲದ ಹುಡುಗನು ತನ್ನ ಅಂಗವಿಕಲ ಮಗಳಿಗೆ ನೃತ್ಯ ಮಾಡಿ ನಗಿಸುವುದನ್ನು ನೋಡಿದನು. ಸ್ನೇಹಿತರೆ, ಇದು ಅನಾಥ ಹುಡುಗ ಕಿಶನ್ ಕಥೆ. ಅವನ ಬಳಿ ಮನೆಯಿರಲಿಲ್ಲ, ಊಟವಿರಲಿಲ್ಲ, ಕುಟುಂಬವಿರಲಿಲ್ಲ. ಕೆಲವೊಮ್ಮೆ ಸೇತುವೆಯ ಕೆಳಗೆ, ಕೆಲವೊಮ್ಮೆ ಜನರಿಲ್ಲದ ಅಂಗಡಿಗಳಲ್ಲಿ ರಾತ್ರಿ ಕಳೆಯುತ್ತಿದ್ದ. ಹೊಟ್ಟೆ ಹಸಿವಿನಿಂದ ನರಳುತ್ತಿದ್ದರೂ ಮನಸ್ಸಿನಲ್ಲಿ ಧೈರ್ಯವನ್ನು ಎಂದಿಗೂ ಕಳೆದುಕೊಳ್ಳುತ್ತಿರಲಿಲ್ಲ. ಅವನ ನೃತ್ಯವೇ ಅವನಿಗೆ ಆಸರೆ. ಆ ನೃತ್ಯದಲ್ಲಿ ಅವನು ತನ್ನ ನೋವನ್ನು ಮರೆಯುತ್ತಿದ್ದ. ಮತ್ತೊಂದೆಡೆ ಕೋಟ್ಯಾಧಿಪತಿ ಅರ್ಜುನ್ ಮೆಹ್ತಾ ಅವರ ಮಗಳು ಆರಾಧ್ಯವನ್ನು ಅಪಘಾತದ ನಂತರ ಗಾಲಿ ಕುರ್ಚಿಗೆ ಸೀಮಿತವಾಗಿದ್ದಳು ಮತ್ತು ತಿಂಗಳುಗಳಿಂದ ನಗುವುದನ್ನು ಮರೆತಿದ್ದಳು. ಅದೃಷ್ಟವು ಈ ಇಬ್ಬರನ್ನೂ ಒಂದುಗೂಡಿಸಿತು ಮತ್ತು ಬರಿಗಾಲಿನ ಹುಡುಗನ ತಮಾಷೆಯ ನೃತ್ಯವು ಆ ದುಃಖಿತ ಮಗುವಿನ ಮುಖದಲ್ಲಿ ಮತ್ತೆ ನಗುವನ್ನು ತಂದಿತು. ಆದರೆ ತನ್ನ ಮಗಳ ಮುಖದಲ್ಲಿ ನಗು ತಂದವನು ಭಿಕ್ಷುಕ ಹುಡುಗ ಎಂದು ತಂದೆಗೆ ತಿಳಿದಾಗ ಮುಂದೆ ನಡೆದ ಘಟನೆ ಎಲ್ಲರನ್ನೂ ಭಾವುಕರನ್ನಾಗಿಸಿತು. ಹೃದಯ ಸ್ಪರ್ಶಿಸುವ ಈ ಕಥೆಯನ್ನು ಕೊನೆಯವರೆಗೂ ನೋಡಿ. ದೆಹಲಿಯ ರಸ್ತೆಯ ಗದ್ದಲದಿಂದ ದೂರವಿರುವ ಒಂದು ದೊಡ್ಡ ಬಂಗಲೆಯ ಎತ್ತರದ ಗೋಡೆಗಳೊಳಗೆ ಎಲ್ಲವೂ ಬೀಕೋ ಎನ್ನುತ್ತಿತ್ತು. ಹೊರಗಿನ ಜಗತ್ತು ಓಡಾಟದಲ್ಲಿ ಮುಳುಗಿರುತ್ತಿತ್ತು. ಆದರೆ ಈ ಭವ್ಯ ಬಂಗಲೆಯೊಳಗೆ ಒಂದು ಮೌನ ಆವರಿಸಿ ಎಲ್ಲವನ್ನೂ ಭಾರವಾಗಿಸಿತ್ತು. ಇದು ದೆಹಲಿಯ ಹೆಸರಾಂತ ಉದ್ಯಮಿ ಅರ್ಜುನ್ ಮೆಹ್ತಾ ಅವರ ಬಂಗಲೆಯಾಗಿತ್ತು. ಅವರ ಗುರುತು ಕೇವಲ ಹಣದಿಂದ ಮಾತ್ರವಲ್ಲದೆ ಅವರ ಯಶಸ್ಸಿನಿಂದಲೂ ಬಂದಿತ್ತು. ರಿಯಲ್ ಎಸ್ಟೇಟ್ ಮತ್ತು ಜವಳಿ ಉದ್ಯಮ ಎಲ್ಲದರಲ್ಲೂ ಅವರ ಹೆಸರು ಪ್ರಸಿದ್ಧವಾಗಿತ್ತು. ಆದರೆ ಈ ಯಶಸ್ಸಿನ ಹಿಂದೆ ಅವರ ಜೀವನದ ದೊಡ್ಡ ದುಃಖ ಅಡಗಿತ್ತು. ಅದು ಅವರ ಎಂಟು ವರ್ಷದ ಮಗಳು ಆರಾಧ್ಯ. ಕೆಲವು ವರ್ಷಗಳ ಹಿಂದೆ ಒಂದು ಭಯಂಕರ ರಸ್ತೆ ಅಪಘಾತವು ಅವರ ಪತ್ನಿ ಸಂಧ್ಯಾ ಅವರನ್ನು ಶಾಶ್ವತವಾಗಿ ಅವರಿಂದ ದೂರವಾಗಿಸಿತು. ಅದೇ ಅಪಘಾತದಲ್ಲಿ ಆರಾಧ್ಯ ಕೂಡ ತೀವ್ರವಾಗಿ ಗಾಯಗೊಂಡಿದ್ದಳು. ಅವಳ ಮುಗ್ಧ ಬಾಲ್ಯ, ಅವಳ ಓಡಾಟ, ನಗು ಎಲ್ಲವೂ ಇದ್ದಕ್ಕಿದ್ದಂತೆ ನಿಂತು ಹೋಗಿತು. ಈಗ ಅವಳು ಅಸಹಾಯಕಳಾಗಿ ಒಂದು ಗಾಲಿ ಕುರ್ಚಿಯಲ್ಲಿ ಕುಳಿತಿರುತ್ತಿದ್ದಳು. ಮೊದಲು ಅವಳು ತೋಟದಲ್ಲಿ ಚಿಟ್ಟೆಗಳ ಹಿಂದೆ ಓಡುತ್ತಿದ್ದಳು. ಮನೆಯ ಪ್ರತಿ ಮೂಲೆಯನ್ನು ತನ್ನ ನಗುವಿನಿಂದ ತುಂಬುತ್ತಿದ್ದಳು. ಆದರೆ ಈಗ ಅವಳ ಕಣ್ಣುಗಳಲ್ಲಿ ಯಾವಾಗಲೂ ಒಂದು ವಿಷಾದ ಮತ್ತು ಮುಖದಲ್ಲಿ ಒಂದು ನೋವು ಇರುತ್ತಿತ್ತು. ಅರ್ಜುನ್ ಎಲ್ಲಾ ಪ್ರಯತ್ನಗಳನ್ನು ಮಾಡಿದ್ದರು. ಕೆಲವೊಮ್ಮೆ ಮುಂಬೈನ ಪ್ರಸಿದ್ಧ ವೈದ್ಯರ ಬಳಿ ಕರೆದೊಯ್ದರು. ಕೆಲವೊಮ್ಮೆ ಚೆನ್ನೈನಲ್ಲಿ ಚಿಕಿತ್ಸೆ ಮಾಡಿಸಿದರು. ವಿದೇಶಕ್ಕೂ ಕರೆದೊಯ್ದರು. ಆದರೆ ಪ್ರತಿ ಬಾರಿಯೂ ಫಲಿತಾಂಶವು ಅದೇ ನಿರಾಸೆ.
ಆರಾಧ್ಯಳ ನಗು ಕಳೆದುಹೋಗಿತ್ತು. ಅವಳ ಕೋಣೆಯ ಕಿಟಕಿ ಹೆಚ್ಚಾಗಿ ತೆರೆದಿರುತ್ತಿತ್ತು. ಅಲ್ಲಿಂದ ಅವಳು ಮೌನವಾಗಿ ಹೊರಗಿನ ರಸ್ತೆಯನ್ನು ನೋಡುತ್ತಾ ಬೇರೆ ಯಾವುದೋ ಲೋಕದಲ್ಲಿ ಕಳೆದುಹೋದಂತೆ ಇರುತ್ತಿದ್ದಳು.
ಒಂದು ಸುಡುವ ಮಧ್ಯಾಹ್ನ ಆರಾಧ್ಯಳನ್ನು ಆಯಾಳ ಸಹಾಯದಿಂದ ತೋಟಕ್ಕೆ ಕರೆತರಲಾಗಿತ್ತು. ಅವಳು ಮೌನವಾಗಿ ಗಾಲಿಕುರ್ಚಿಯಲ್ಲಿ ಕುಳಿತಿದ್ದಳು. ಕಣ್ಣುಗಳು ಎಲ್ಲೋ ದೂರದಲ್ಲಿ ನಿಂತಿದ್ದವು. ಆಗ ಗೋಡೆಯ ಅಂಚಿನಲ್ಲಿರುವ ಪೊದೆಗಳಲ್ಲಿ ಸಣ್ಣ ಚಲನೆಯಾಯಿತು. ಒಬ್ಬ ತೆಳ್ಳಗಿನ ಬರಿಗಾಲಿನ ಹುಡುಗ ನಿಧಾನವಾಗಿ ಒಳಗೆ ಬಂದನು. ಅವನ ಕೂದಲು ಅಸ್ತವ್ಯಸ್ತವಾಗಿತ್ತು, ಮುಖ ಧೂಳು ಮಣ್ಣಿನಿಂದ ತುಂಬಿತ್ತು ಮತ್ತು ಅವನ ಮೊಣಕಾಲುಗಳ ಮೇಲಿನ ನೀಲಿ ಗುರುತುಗಳು ಅವನ ಕಷ್ಟದ ಜೀವನಕ್ಕೆ ಸಾಕ್ಷಿಯಾಗಿದ್ದವು.
ಅವನು ಹರಿದ ಅರ್ಧತೋಳಿನ ಶರ್ಟ್ ಮತ್ತು ಸಡಿಲವಾದ ಚಡ್ಡಿ ಧರಿಸಿದ್ದ. ಆ ಹುಡುಗನೇ ಕಿಶನ್, ಅನಾಥ ಮಗು.
ಕೆಲವೊಮ್ಮೆ ಬಸ್ ನಿಲ್ದಾಣದ ಬಳಿ, ಕೆಲವೊಮ್ಮೆ ಅಪೂರ್ಣ ಕಟ್ಟಡಗಳ ನೆರಳಿನಲ್ಲಿ ಮಲಗುತ್ತಿದ್ದ. ಜನರು ಅವನನ್ನು ಅನೇಕ ಹೆಸರುಗಳಿಂದ ಕರೆಯುತ್ತಿದ್ದರು. ಆದರೆ ಅವನು ಹೆಚ್ಚಾಗಿ ನನ್ನ ಹೆಸರು ಕಿಶನ್ ಎಂದು ಹೇಳುತ್ತಿದ್ದ. ಅವನಿಗೆ ಸರಿಯಾದ ಹಾಸಿಗೆಯಾಗಲಿ ಹೊಟ್ಟೆ ತುಂಬಾ ಊಟವಾಗಲಿ ಸಿಗುತ್ತಿರಲಿಲ್ಲ. ಆದರೆ ಅವನ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಹೊಳಪಿತ್ತು. ಪ್ರತಿ ನೋವಿನ ನಡುವೆಯೂ ಬದುಕಲು ಒಂದು ಕಾರಣವಿದ್ದಂತೆ. ಆರಾಧ್ಯ ಇದ್ದಕ್ಕಿದ್ದಂತೆ ಅವನನ್ನು ನೋಡಿದಳು. ಮೊದಲು ಹೆದರಿದಳು, ನಂತರ ಅವಳ ಕುತೂಹಲ ಹೆಚ್ಚಾಯಿತು. ಕಿಶನ್ ಏನೂ ಮಾತನಾಡದೆ ತನ್ನ ಕಣ್ಣುಗಳಿಂದ ತಮಾಷೆಯ ಸನ್ನೆ ಮಾಡಿ ಇದ್ದಕ್ಕಿದ್ದಂತೆ ಕುಣಿಯಲು ಪ್ರಾರಂಭಿಸಿದನು. ಅವನ ನೃತ್ಯದ ಶೈಲಿ ಯಾವುದೇ ತರಬೇತಿ ಪಡೆದ ಕಲಾವಿದನಂತೆ ಇರಲಿಲ್ಲ, ಆದರೆ ಸಂಪೂರ್ಣವಾಗಿ ತಮಾಷೆಯಾಗಿತ್ತು. ಅವನು ತನ್ನ ಕೈಕಾಲುಗಳನ್ನು ಒಬ್ಬ ಜೋಕರ್ನಂತೆ ತಿರುಗಿಸುತ್ತಿದ್ದ. ಕೆಲವೊಮ್ಮೆ ಬೀಳುವ ನಾಟಕ ಮಾಡುತ್ತಿದ್ದ, ಕೆಲವೊಮ್ಮೆ ಕಣ್ಣುಗಳನ್ನು ದುಂಡಗೆ ಮಾಡಿ ತಮಾಷೆಯ ಮುಖ ಮಾಡುತ್ತಿದ್ದ. ಮೊದಲು ಆರಾಧ್ಯ ಮೌನವಾಗಿ ನೋಡುತ್ತಿದ್ದಳು. ನಂತರ ಅವಳ ತುಟಿಗಳಿಂದ ಒಂದು ಸಣ್ಣ ನಗು ಹೊರಹೊಮ್ಮಿಸಿತು. ಈ ನಗು ತಿಂಗಳುಗಳ ಹಿಂದೆ ಕಳೆದುಹೋಗಿತ್ತು. ಕಿಶನ್ ಇದನ್ನು ತನ್ನ ಗೆಲುವು ಎಂದು ಭಾವಿಸಿ ಇನ್ನೂ ಜೋರಾಗಿ ಕುಣಿಯಲು ಪ್ರಾರಂಭಿಸಿದನು. ಅವನು ಹುಲ್ಲಿನ ಮೇಲೆ ಹೊರಳಾಡುತ್ತಾ, ಗಾಳಿಯಲ್ಲಿ ಹಾರುತ್ತಾ ಮತ್ತು ತನ್ನ ಕೈಕಾಲುಗಳನ್ನು ತಮಾಷೆಯ ರೀತಿಯಲ್ಲಿ ಚಲಿಸಲು ಪ್ರಾರಂಭಿಸಿದನು. ಆರಾಧ್ಯಳ ನಗು ಇಡೀ ತೋಟದಲ್ಲಿ ಪ್ರತಿಧ್ವನಿಸಿತು.
ಆರಾಧ್ಯ ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದಳು. ಅವಳ ಕಣ್ಣುಗಳಲ್ಲಿ ಹೊಳಪು ಮರಳಿತು. ಆ ಕ್ಷಣಕ್ಕೆ ಕಿಶನ್ಗೆ ತಾನು ಹಸಿವನ್ನು ಗೆದ್ದಿದ್ದೇನೆಂದು ಅನಿಸಿತು. ಆ ಕ್ಷಣಕ್ಕೆ ಅವನು ಫುಟ್ಪಾತ್ ಮಗುವಾಗಿರಲಿಲ್ಲ, ದುಃಖಿತ ಮಗುವಿನ ಮುಖದಲ್ಲಿ ನಗು ತರಲು ಬಂದ ಸ್ನೇಹಿತನಾಗಿದ್ದ. ಆದರೆ ಇದನ್ನು ಆರಾಧ್ಯ ಮಾತ್ರ ನೋಡಿಲ್ಲ. ಬಂಗಲೆಯ ಬಾಲ್ಕನಿಯಿಂದ ಅರ್ಜುನ್ ಮೆಹ್ತಾ ಕೂಡ ಈ ದೃಶ್ಯವನ್ನು ನೋಡುತ್ತಿದ್ದರು. ತಿಂಗಳುಗಳ ನಂತರ ಅವರು ತಮ್ಮ ಮಗಳ ನಗುವನ್ನು ಕೇಳಿದ್ದರು. ಅವರು ಮೊದಲು ಕೋಪಗೊಂಡಿದ್ದರು. ಈ ಕೊಳಕು ಹುಡುಗ ಒಳಗೆ ಹೇಗೆ ಬಂದ, ಗಾರ್ಡ್ ಎಲ್ಲಿದ್ದಾನೆ? ಆದರೆ ಅವರು ಆರಾಧ್ಯಳ ಮುಖದಲ್ಲಿನ ಹೊಳಪನ್ನು ನೋಡಿದ ತಕ್ಷಣ ಅವರ ಕೋಪ ನಿಂತಿತು. ಅವರ ಕಣ್ಣುಗಳು ತುಂಬಿ ಬಂದವು. ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದರೂ ಸಾಧ್ಯವಾಗದ್ದು ಈ ಬರಿಗಾಲಿನ ಮಗು ಕೆಲವೇ ನಿಮಿಷಗಳಲ್ಲಿ ಮಾಡಿತು. ಅರ್ಜುನ್ ಅವರ ಹೃದಯದಲ್ಲಿ ಮೊದಲ ಬಾರಿಗೆ ಭರವಸೆಯ ಕಿರಣ ಮೂಡಿತು. ಮರುದಿನದ ಬೆಳಗು ಎಂದಿನಂತೆ ಮೌನವಾಗಿ ಪ್ರಾರಂಭವಾಯಿತು. ಬಂಗಲೆಯ ಒಳಗೆ ಸೇವಕರು ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದರು. ಆದರೆ ವಾತಾವರಣದಲ್ಲಿ ಒಂದು ವಿಚಿತ್ರ ಹಗುರತನವಿತ್ತು. ಕಾರಣ ಹಿಂದಿನ ಸಂಜೆ ಆರಾಧ್ಯಳ ನಗು. ತಿಂಗಳುಗಳ ನಂತರ ಅವಳ ನಗು ಪ್ರತಿಧ್ವನಿಸಿತ್ತು ಮತ್ತು ಈ ವಿಷಯ ಅರ್ಜುನ್ ಮೆಹ್ತಾ ಅವರ ಹೃದಯದಲ್ಲಿ ಆಳವಾಗಿ ಇಳಿದಿತ್ತು.
ಆರಾಧ್ಯ ಅಂದು ಕೂಡ ತೋಟಕ್ಕೆ ಹೋಗಲು ಹಠ ಮಾಡಿದಳು. ಅವಳ ಆಯ ಅವಳು ಚಿಟ್ಟೆಗಳನ್ನು ನೋಡಲು ಅಥವಾ ಬಿಸಿಲಿಗೆ ಕೂರಲು ಬಯಸುತ್ತಾಳೆ ಎಂದು ಭಾವಿಸಿದಳು. ಆದರೆ ನಿಜವಾಗಿ ಆರಾಧ್ಯಳ ಮನಸ್ಸು ಹಿಂದಿನ ಸಂಜೆ ತನ್ನ ದುಃಖವನ್ನು ಸ್ವಲ್ಪ ಸಮಯಕ್ಕಾದರೂ ದೂರ ಮಾಡಿದ ಆ ಬರಿಗಾಲಿನ ಹುಡುಗನಿಗಾಗಿ ಕಾಯುತ್ತಿತ್ತು. ಕಿಶನ್ ಕೂಡ ಆ ರಾತ್ರಿ ನೆಮ್ಮದಿಯಿಂದ ಮಲಗಿರಲಿಲ್ಲ. ಅವನು ಒಂದು ಅಂಗಡಿಯ ಮೆಟ್ಟಿಲುಗಳ ಕೆಳಗೆ ಆಶ್ರಯ ಪಡೆದಿದ್ದ. ಹೊಟ್ಟೆ ಹಸಿವಿನಿಂದ ನರಳುತ್ತಿದ್ದರೂ ಅವನ ಹೃದಯದಲ್ಲಿ ಒಂದು ಹೊಸ ಸಂತೋಷವಿತ್ತು. ಅವನಿಗೆ ತಾನು ಮೊದಲ ಬಾರಿಗೆ ಅಷ್ಟು ದುಃಖಿತವಾಗಿ ನೋಡಿದ ಆ ಮಗುವನ್ನು ನಗಿಸಿದ್ದೇನೆಂದು ಅನಿಸಿತು. ನಾಳೆ ಮತ್ತೆ ಹೋಗುತ್ತೇನೆ ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದ್ದ. ಸಂಜೆ ಕತ್ತಲಾದ ಮೇಲೆ ಕಿಶನ್ ಮತ್ತೆ ಅದೇ ದಾರಿಯಲ್ಲಿ ಬಂದು ಗೋಡೆಯ ಪಕ್ಕದ ಪೊದಗಳ ನಡುವಿನಿಂದ ನಿಧಾನವಾಗಿ ಒಳಗೆ ನುಗ್ಗಿದನು. ಈ ದಿನ ಆರಾಧ್ಯ ಅವನಿಗಾಗಿ ಕಾಯುತ್ತಿದ್ದಳು.
ಅವನನ್ನು ನೋಡುತ್ತಿದ್ದಂತೆಯೇ ಉತ್ಸುಕಳಾಗಿ, ನೀನು ಬಂದೆಯಾ ಎಂದಳು. ಕಿಶನ್ ತಮಾಷೆಯ ಶೈಲಿಯಲ್ಲಿ ಕೈಜೋಡಿಸಿ, ಹೌದು ಪುಟ್ಟ, ಇನ್ನು ಹೊಸ ಶೋ ಇರುತ್ತದೆ ಎಂದನು. ಇದನ್ನು ಕೇಳಿ ಆರಾಧ್ಯ ನಕ್ಕಳು ಮತ್ತು ಚಪ್ಪಾಳೆ ತಟ್ಟಿದಳು. ಆದರೆ ಈ ಬಾರಿ ಕಥೆ ಬೇರೆಯಾಗಿತ್ತು. ತೋಟದ ಒಳಗೆ ಅರ್ಜುನ್ ಸ್ವತಃ ಹಾಜರಿದ್ದರು. ಅವರು ಬಚ್ಚಿಟ್ಟುಕೊಳ್ಳದೆ ಬಹಿರಂಗವಾಗಿ ಮುಂದೆ ಬಂದರು. ಕಿಶನ್ ಅವರನ್ನು ನೋಡಿದಾಗ ಅವನ ಮುಖದ ಬಣ್ಣ ಕಳೆಗುಂದಿತು. ಈಗ ಬೈಗುಳ ಬೀಳುತ್ತದೆ ಅಥವಾ ಗಾರ್ಡ್ ಅವನನ್ನು ಹೊರಗೆ ಹಾಕುತ್ತಾನೆ ಎಂದು ಅವನು ಅಂದುಕೊಂಡನು. ಅವನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸಿತು. ಅರ್ಜುನ್ ತಣ್ಣನೆಯ ಕಣ್ಣುಗಳಿಂದ ಅವನನ್ನು ನೋಡಿ ಗಂಭೀರ ಧ್ವನಿಯಲ್ಲಿ, ನಿನ್ ಹೆಸರೇನು ಎಂದು ಕೇಳಿದರು. ಕಿಶನ್ ಗಾಬರಿಯಿಂದ ಮೆಲ್ಲಗೆ, ಸರ್, ಕಿಶನ್ ಸರ್ ಎಂದನು. ಇಲ್ಲೇಕೆ ಬಂದಿದ್ದೀಯಾ ಎಂದು ಅರ್ಜುನ್ ಕಠಿಣವಾಗಿ ಕೇಳಿದರು. ಕಿಶನ್ ಉಗುಳು ನುಂಗುತ್ತಾ ಉತ್ತರಿಸಿದನು, ಸರ್, ಆ ದಿನ ಪುಟ್ಟಿ ತುಂಬ ದುಃಖಿತರಾಗಿದ್ದರು. ನಾನು ನೃತ್ಯ ಮಾಡಿದರೆ ಬಹುಶಃ ನಗಬಹುದು ಅನಿಸಿತು. ನಾನು ಕದಿಯಲು ಅಥವಾ ಏನನ್ನಾದರೂ ತೆಗೆದುಕೊಂಡು ಹೋಗಲು ಬಂದಿಲ್ಲ. ಕೇವಲ ನಗಿಸಲು ಬಂದೆ. ನಿಮಗೆ ಇಷ್ಟವಿಲ್ಲದಿದ್ದರೆ ಈಗಲೇ ಹೋಗುತ್ತೇನೆ. ಇದನ್ನು ಕೇಳಿ ಅರ್ಜುನ್ ಕೆಲಕಾಲ ಮೌನವಾಗಿದ್ದರು. ಅವರೊಳಗಿನ ತಂದೆ ಮಮತೆ ಆ ಪುಟ್ಟ ಹುಡುಗನ ಮುಗ್ಧತೆಯನ್ನು ಅನುಭವಿಸುತ್ತಿತ್ತು. ಆರಾಧ್ಯಳ ಕಣ್ಣುಗಳಲ್ಲಿ ನೀರು ತುಂಬಿರುವುದನ್ನು ಅವರು ಕಂಡರು. ಅವಳು ತನ್ನ ತಂದೆಯ ಕಡೆಗೆ ತಿರುಗಿ, ಪಾಪ, ದಯವಿಟ್ಟು ಇವರನ್ನು ಓಡಿಸಬೇಡಿ. ಇವರು ನನ್ನ ಸ್ನೇಹಿತ, ಇವರು ನನ್ನನ್ನು ನಗಿಸುತ್ತಾರೆ ಎಂದಳು. ಅರ್ಜುನ್ ಮಗಳ ಮುಖವನ್ನು ನೋಡಿದರು. ಅವಳ ಕೆನ್ನೆ ಕೆಂಪಾಗಿತ್ತು. ಕಣ್ಣುಗಳಲ್ಲಿ ಹೊಳಪಿತ್ತು. ಇಷ್ಟು ದಿನಗಳ ನಂತರ ಅವಳಲ್ಲಿ ಜೀವಂತಿಕೆ ಕಾಣುತ್ತಿತ್ತು. ಅರ್ಜುನ್ ಅವರ ಕಠಿಣ ಮುಖ ಕರಗಲಾರಂಭಿಸಿತು. ಅವರು ಆಳವಾದ ಉಸಿರು ತೆಗೆದುಕೊಂಡು, ಸರಿ, ನೀನಿಲ್ಲೇ ಇರಬಹುದು. ಆದರೆ ನನ್ನ ಕಣ್ಮುಂದೆ ಯಾವುದೇ ತರಳೆ ಮಾಡಬಾರ್ದು, ಸರಿನಾ
ಎಂದರು. ಕಿಶನ್ ಕಣ್ಣುಗಳಲ್ಲಿ ಸಮಾಧಾನದ ಹೊಳಪು ಮೂಡಿತು. ಅವನು ತಕ್ಷಣ ತಲೆಯಲ್ಲಾಡಿಸಿ, ಸರಿ ಸರ್, ಪುಟ್ಟಿಯವರನ್ನ ನಗಿಸುವುದಷ್ಟೇ ನನ್ನ ಕೆಲಸ ಎಂದನು. ಆರಾಧ್ಯ ಸಂತೋಷದಿಂದ ಚಪ್ಪಾಳೆ ತಟ್ಟಿದಳು. ಶೋಟೈಮ್ ಎಂದು ಕಿಶನ್ ಕೂಗಿದನು ಮತ್ತೊಂದು ತಮಾಷೆಯ ಶೈಲಿಯಲ್ಲಿ ಸುತ್ತಲು ಪ್ರಾರಂಭಿಸಿದನು. ತೋಟದ ವಾತಾವರಣ ಮತ್ತೆ ನಗು ಮತ್ತು ತಮಾಷೆಯಿಂದ ತುಂಬಿಹೋಯಿತು. ಕಿಶನ್ ಕೆಲವೊಮ್ಮೆ ಬಸ್ ನಿಲ್ದಾಣದ ಜಗಳದ ನಕಲು ಮಾಡುತ್ತಿದ್ದ, ಕೆಲವೊಮ್ಮೆ ತಮಾಷೆಯ ಶಬ್ದಗಳನ್ನು ಮಾಡುತ್ತಿದ್ದ. ಆರಾಧ್ಯ ನಗತ್ತಾ ಹೊರಳಾಡುತ್ತಿದ್ದಳು. ಅರ್ಜುನ್ ಮೌನವಾಗಿ ನಿಂತು ನೋಡುತ್ತಿದ್ದರು. ಅವರ ಕಣ್ಣುಗಳ ಮುಂದೆ ತಿಂಗಳುಗಳಿಂದ ಕಳೆದು ಹೋಗಿದ್ದ ದೃಶ್ಯ ಮರಳಿ ಬಂದಿತ್ತು. ಅವರ ಮಗಳು ನಗುವ ದೃಶ್ಯ ಅವರಿಗೆ ಆಳವಾಗಿ ಸ್ಪರ್ಶಿಸುತ್ತಿತ್ತು.
ಅವರು ಈ ಹುಡುಗ ಕೇವಲ ನೃತ್ಯ ಮಾಡುತ್ತಿಲ್ಲ, ಬದಲಿಗೆ ನಿಧಾನವಾಗಿ ತಮ್ಮ ಮಗಳಿಗೆ ಜೀವನವನ್ನು ಮರಳಿ ನೀಡುತ್ತಿದ್ದಾನೆ ಎಂದು ಭಾವಿಸಿದರು. ಆ ಸಂಜೆಯ ನಂತರ ಅರ್ಜುನ್ ಗಾರ್ಡ್ಗಳಿಗೆ ಆದೇಶ ನೀಡಿದರು, ಪ್ರತಿದಿನ ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ಈ ಹುಡುಗನನ್ನು ಒಳಗೆ ಬಿಡಿ ಮತ್ತು ಹೋಗುವಾಗ ಅವನಿಗೆ ಊಟವನ್ನೂ ನೀಡಿ. ಈಗ ಪ್ರತಿದಿನ ಬಂಗಲೆಯ ತೋಟದಲ್ಲಿ ಒಂದು ಹೊಸ ನಾಟಕ, ಒಂದು ಹೊಸ ತಮಾಷೆ ನಡೆಯುತ್ತಿತ್ತು. ಆರಾಧ್ಯ ನಗುತ್ತಿದ್ದಳು ಮತ್ತು ಕಿಶನ್ ತನ್ನ ಬಾಲ್ಯದ ಹಸಿವು ಮತ್ತು ಕಷ್ಟಗಳನ್ನು ಸ್ವಲ್ಪ ಸಮಯದವರೆಗೆ ಮರೆಯುತ್ತಿದ್ದನು. ಮತ್ತು ಅರ್ಜುನ್ ಅವರು ದೂರದಿಂದ ನೋಡುತ್ತಾ ಯೋಚಿಸುತ್ತಿದ್ದರು, ಲಕ್ಷಾಂತರ ಕೋಟಿಗಟ್ಟಲೆ ರೂಪಾಯಿಗಳ ಔಷಧಿಗಳು ಮತ್ತು ವೈದ್ಯರು ಮಾಡಲು ಸಾಧ್ಯವಾಗದ ಕೆಲಸವನ್ನು ಈ ಬೀದಿಯ ಮಗು ಮಾಡುತ್ತಿದೆ. ಈಗ ಇದು ದಿನನಿತ್ಯದ ಅಭ್ಯಾಸವಾಯಿತು. ಸಂಜೆಯಾಗುತ್ತಿದ್ದಂತೆ ಕಿಶನ್ ಪೊದೆಗಳಿಂದ ಬಂಗಲೆಯ ತೋಟಕ್ಕೆ ಬರುತ್ತಿದ್ದ ಮತ್ತು ಆರಾಧ್ಯ ಅವನಿಗಾಗಿ ಕಾಯುತ್ತಿದ್ದಳು. ಅವನು ಬರುತ್ತಿದ್ದಂತೆ ಅವಳ ಕಣ್ಣುಗಳು ಹೊಳೆಯುತ್ತಿದ್ದವು. ಇಂದು ಏನು ತೋರಿಸುತ್ತೀಯಾ ಎಂದು ಅವಳು ಮುಗ್ಧತೆಯಿಂದ ಕೇಳುತ್ತಿದ್ದಳು. ಕಿಶನ್ ನಗುತ್ತಾ, ಇಂದು ವಿಶೇಷ ಶೋ ಇದೆ ಪುಟ್ಟಿ, ದೆಹಲಿಯ ಬಸ್ ನಿಲ್ದಾಣದ ಮಸ್ತ್ ಕಾಮಿಡಿ ಎಂದು ಹೇಳುತ್ತಿದ್ದ. ನಂತರ ಅವನು ಕೆಲವೊಮ್ಮೆ ಬಸ್ ಚಾಲಕ ಮತ್ತು ಕಂಡಕ್ಟರ್ನ ಜಗಳದ ನಕಲು ಮಾಡುತ್ತಿದ್ದ, ಕೆಲವೊಮ್ಮೆ ಸೈರನ್ನಂತಹ ಶಬ್ದ ಮಾಡುತ್ತಿದ್ದ, ಕೆಲವೊಮ್ಮೆ ನಿಜವಾಗಿಯೂ ಗಾಯವಾದಂತೆ ಬೀಳುತ್ತಿದ್ದ ಮತ್ತು ನಂತರ ಎದ್ದು ತಮಾಷೆ ಮುಖ ಮಾಡುತ್ತಿದ್ದ. ಆರಾಧ್ಯ ನಗುತ್ತಾ ಚಪ್ಪಾಳೆ ತಟ್ಟುತ್ತಿದ್ದಳು. ನಿಧಾನವಾಗಿ ಈ ನಗು ಕೇವಲ ನಗು ಮಾತ್ರವಾಗಿ ಉಳಿಯಲಿಲ್ಲ. ಅದರೊಂದಿಗೆ ಆರಾಧ್ಯಳ ದೇಹವೂ ಬದಲಾಗಲು ಪ್ರಾರಂಭಿಸಿತು. ಪ್ರತಿದಿನ ಅವಳ ಅಂಗೈಗಳು ಬಲಗೊಳ್ಳಲಾರಂಭಿಸಿದವು, ಏಕೆಂದರೆ ಅವಳು ನಿರಂತರವಾಗಿ ಚಪ್ಪಾಳೆ ತಟ್ಟುತ್ತಿದ್ದಳು. ಕೆಲವೊಮ್ಮೆ ಅವಳು ತನ್ನ ಸಂಗ ತೋಳುಗಳನ್ನು ಗಾಳಿಯಲ್ಲಿ ಎತ್ತಿ ಕಿಶನ್ನ ಚೇಷ್ಟೆಗಳ ನಕಲು ಕೂಡ ಮಾಡುತ್ತಿದ್ದಳು. ಒಂದು ದಿನ ಕಿಶನ್ ಸುತ್ತು ಹಾಕುತ್ತಿದ್ದಾಗ ಆರಾಧ್ಯ ಇದ್ದಕ್ಕಿದ್ದಂತೆ ಹೇಳಿದಳು, ನಿಲ್ಲು, ನಾನು ಕೂಡ ಸುತ್ತು ಹಾಕಲು ಪ್ರಯತ್ನಿಸುತ್ತೇನೆ. ಅವಳು ತನ್ನ ಗಾಲಿಕುರ್ಚಿಯನ್ನು ಎರಡೂ ಕೈಗಳಿಂದ ಹಿಡಿದು ನಿಧಾನವಾಗಿ ಸುತ್ತಿದಳು. ಅವಳ ನಗು ಗಾಳಿಯಲ್ಲಿ ಪ್ರತಿಧ್ವನಿಸಿತು. ಹತ್ತಿರ ನಿಂತಿದ್ದ ಅರ್ಜುನ್ ಅವರ ಕಣ್ಣುಗಳು ತುಂಬಿ ಬಂದವು. ತಿಂಗಳುಗಳಿಂದ ಮೌನವಾಗಿ ಮತ್ತು ಮುರಿದು ಕುಳಿತಿದ್ದ ಅವರ ಮಗಳು ಈಗ ಸಂತೋಷವಾಗಿ ತನ್ನ ಕುರ್ಚಿಯನ್ನು ತಾನೇ ತಿರುಗಿಸುತ್ತಿದ್ದಳು.
ವೈದ್ಯರ ಎಷ್ಟೋ ಔಷಧಿಗಳು ಮತ್ತು ಚಿಕಿತ್ಸೆಯ ನಂತರವೂ ಸಾಧ್ಯವಾಗದ ಕೆಲಸವನ್ನು ಕೇವಲ ನಗು ಮತ್ತು ಭರವಸೆಯಿಂದ ಈ ಬೀದಿಯ ಮಗು ಮಾಡುತ್ತಿತ್ತು. ಆ ದಿನ ರಾತ್ರಿ ಅರ್ಜುನ್ ಆರಾಧ್ಯಳನ್ನು ಮಲಗಿಸಿದಾಗ ಅವಳು ಮೆಲ್ಲಗೆ ಹೇಳಿದಳು, ಪಾಪಾ, ಕಿಶನ್ ಬರುತ್ತಿದ್ದರೆ ನನಗೆ ಮತ್ತೆ ನಡೆಯಲು ಸಾಧ್ಯವಾಗುತ್ತದೆ ಎಂದು ಅನಿಸುತ್ತದೆ. ಅರ್ಜುನ್ ಆ ಮುಗ್ಧಧ್ವನಿಯನ್ನು ಕೇಳಿ ಬಹಳ ಹೊತ್ತು ಮೌನವಾಗಿದ್ದರು. ಅವರೊಳಗೆ ತಂದೆಯ ನೋವು ಮತ್ತು ಒಂದು ಹೊಸ ಭರವಸೆ ಎರಡೂ ಏಕಕಾಲದಲ್ಲಿ ಹೇಳುತ್ತಿದ್ದವು. ಸಮಯ ಕಳೆಯಿತು. ಗಾರ್ಡುಗಳು ಮತ್ತು ಸೇವಕರು ಈಗ ಕಿಶನ್ನನ್ನು ಗುರುತಿಸಲು ಪ್ರಾರಂಭಿಸಿದರು. ಮೊದಲು ಅವರವನನ್ನು ಅನುಮಾನದಿಂದ ನೋಡುತ್ತಿದ್ದರು. ಆದರೆ ಈಗ ಅವನು ಬಂದಾಗ ಅವರು ನಗುತ್ತಾ ಅವನನ್ನು ಒಳಗಬಿಡುತ್ತಿದ್ದರು. ಪ್ರತಿ ಬಾರಿ ಹೋಗುವಾಗ ಅವನಿಗೆ ಊಟದ ಡಬ್ಬಿ ಕೊಡಲಾಗುತ್ತಿತ್ತು. ಕಿಶನ್ ತಿಂದು ಮತ್ತೆ ಮರುದಿನ ಬರುತ್ತಿದ್ದ. ಅರ್ಜುನ್ ಕೂಡ ಈಗ ಪ್ರತಿದಿನ ಅವನ ಆಟಗಳನ್ನು ನೋಡುತ್ತಿದ್ದರು. ಅವರಿಗೆ ಈ ಹುಡುಗನಲ್ಲಿ ಏನೋ ವಿಭಿನ್ನವಾಗಿರುವುದು ಕಾಣುತ್ತಿತ್ತು. ಅವರು ಗಮನಿಸಿದರು, ಕಿಶನ್ ಎಂದಿಗೂ ಏನನ್ನೂ ಕೇಳುತ್ತಿರಲಿಲ್ಲ. ಅವನು ಕೇವಲ ನಗಿಸಲು ಬರುತ್ತಿದ್ದ ಮತ್ತು ನಂತರ ಮೌನವಾಗಿ ಊಟ ಮಾಡಿ ಹೋಗುತ್ತಿದ್ದ. ಅವನ ಕಣ್ಣುಗಳಲ್ಲಿ ಯಾವುದೇ ದುರಾಸೆ ಇರಲಿಲ್ಲ, ಕೇವಲ ಒಂದು ನಿಜವಾದ ಸಂತೋಷವಿತ್ತು. ಒಂದು ದಿನ ಅರ್ಜುನ್ ಅವನನ್ನು ಹತ್ತಿರ ಕರೆದು, ಕಿಶನ್, ನೀನು ಎಲ್ಲಿ ವಾಸಿಸುತ್ತೀಯಾ ಎಂದು ಕೇಳಿದರು. ಕಿಶನ್ ಮೆಲ್ಲಗೆ, ಸರ್, ಕೆಲವೊಮ್ಮೆ ಸೇತುವೆಯ ಕೆಳಗೆ, ಕೆಲವೊಮ್ಮೆ ಖಾಲಿ ಅಂಗಡಿಗಳಲ್ಲಿ ನಿದ್ದೆ ಬಂದಲ್ಲಿ ಮಲಗುತ್ತೇನೆ ಎಂದನು. ಆದರೆ ನಿನ್ನ ತಂದೆ ತಾಯಿ ಎಂದು ಅರ್ಜುನ್ ಸಂಶಯದಿಂದ ಕೇಳಿದರು. ಕಿಶನ್ ಕಣ್ಣುಗಳನ್ನು ಕೆಳಗೆ ಮಾಡಿ ಉತ್ತರಿಸಿದನು, ಅಮ್ಮ, ನಾನು ಚಿಕ್ಕವನಿದ್ದಾಗಲೇ ಹೊರಟು ಹೋದರು. ತಂದೆ ಎಲ್ಲಿದ್ದಾರೋ ಗೊತ್ತಿಲ್ಲ. ಈಗ ನಾನು ಒಬ್ಬನೇ ಇದ್ದೇನೆ. ಅವನ ಮಾತುಗಳು ಅರ್ಜುನ್ ಅವರ ಹೃದಯದಲ್ಲಿ ಆಳವಾಗಿ ಇಳಿದವು. ಅವರಿಗೆ ತಮ್ಮ ಮಗಳ ನೋವು ನೆನಪಾಯಿತು. ಒಂದು ಕಡೆ ತನ್ನವರ ನಡುವೆ ಇದ್ದರೂ ಮುರಿದು ಹೋಗಿದ್ದ ಈ ಮಗು, ಮತ್ತೊಂದು ಕಡೆ ಯಾರೂ ಇಲ್ಲದ ಈ ಮಗು, ಆದರೂ ಇತರರನ್ನು ನಗಿಸುವ ಧೈರ್ಯವನ್ನು ಹೊಂದಿದ್ದನು. ಆರಾಧ್ಯ ಹತ್ತಿರದಿಂದ, ಪಾಪ, ಇವರು ನನ್ನ ಒಳ್ಳೆಯ ಸ್ನೇಹಿತ, ಇವರನ್ನು ಎಂದಿಗೂ ಓಡಿಸಬೇಡಿ ಎಂದಳು. ಅರ್ಜುನ್ ಮಗಳ ಮುಖದಲ್ಲಿನ ಹೊಳಪನ್ನು ನೋಡಿದರು ಮತ್ತು ಈ ಸಂಬಂಧ ಈಗ ಕೇವಲ ಸ್ನೇಹವಾಗಿ ಉಳಿದಿಲ್ಲ, ಇದು ತಮ್ಮ ಮಗಳನ್ನು ನಿಧಾನವಾಗಿ ಜೀವನದ ಕಡೆಗೆ ಮರಳಿಸುತ್ತಿರುವ ಒಂದು ಭರವಸೆ ಎಂದು ಅರ್ಥಮಾಡಿಕೊಂಡರು.
ಆ ರಾತ್ರಿ ಅರ್ಜುನ್ ತಮ್ಮ ಕೋಣೆಯಲ್ಲಿ ಬಹಳ ಹೊತ್ತು ಅಡ್ಡಾಡುತ್ತಿದ್ದರು. ಅವರ ಹೆಜ್ಜೆಗಳು ಭಾರವಾಗಿದ್ದವು. ಆದರೆ ಮನಸ್ಸಿನಲ್ಲಿ ಒಂದು ವಿಷಯ ಸ್ಪಷ್ಟವಾಗಿತ್ತು. ಬಹುಶಃ ದೇವರೇ ಈ ಹುಡುಗನನ್ನು ತಮ್ಮ ಮಗಳನ್ನು ಬದುಕಿಸಲು ಕಳುಹಿಸಿದ್ದಾರೆಯೇ ಎಂದುಕೊಂಡರು. ದಿನಗಳು ಕಳೆಯುತ್ತಾ ಹೋದವು. ಈಗ ಬಂಗಲೆಯ ತೋಟವು ಪ್ರತಿದಿನ ಸಂಜೆ ರಂಗಮಂಚವಾಗಿತ್ತು ಮತ್ತು ಕಿಶನ್ ಅದರ ದೊಡ್ಡ ಕಲಾವಿದ. ಅವನ ತಮಾಷೆಯಿಂದ ಆರಾಧ್ಯಳ ಮನಸ್ಸು ಬದಲಾಗುತ್ತಿತ್ತು. ಮೊದಲು ಮೌನವಾಗಿ ಮತ್ತು ನಿರಾಶಳಾಗಿ ಕುಳಿತಿದ್ದ ಆ ಮಗು ಈಗ ಕಿಶನ್ ಯಾವಾಗ ಬರುತ್ತಾನೆ, ಯಾವಾಗ ಹೊಸ ಆಟ ತೋರಿಸುತ್ತಾನೆ ಎಂದು ಕುತೂಹಲದಿಂದ ಕಾಯುತ್ತಿದ್ದಳು. ಅರ್ಜುನ್ ಮೆಹ್ತಾ ಕೂಡ ಈಗ ಮುಕ್ತ ಮನಸ್ಸಿನಿಂದ ಇದನ್ನೆಲ್ಲ ನೋಡುತ್ತಿದ್ದರು. ಅವರು ಆಗಾಗ್ಗೆ ಬಾಲ್ಕನಿಯಿಂದ ಅಥವಾ ಕೆಲವೊಮ್ಮೆ ತೋಟದಲ್ಲಿ ಕುಳಿತು ತಮ್ಮ ಮಗಳ ನಗುವನ್ನು ಕೇಳುತ್ತಿದ್ದರು. ಅವರ ಹೃದಯದ ಭಾರ ಸ್ವಲ್ಪ ಸ್ವಲ್ಪ ಕಡಿಮೆಯಾಗುತ್ತಿತ್ತು.
ಆದರೆ ನಿಜವಾದ ಪವಾಡ ಒಂದು ಸಂಜೆ ನಡೆಯಿತು. ಅಂದು ಹವಾಮಾನ ತಣ್ಣಗಿತ್ತು. ಗಾಳಿಯು ತೋಟದ ಹೂಗಳನ್ನು ಅಲ್ಲಾಡಿಸುತ್ತಿತ್ತು. ಕಿಶನ್ ತನ್ನ ತಮಾಷೆಯ ಶೈಲಿಯಲ್ಲಿ ನಿಧಾನಗತಿಯ ರೋಬೋಟ್ ಡಾನ್ಸ್ ಮಾಡುತ್ತಿದ್ದ. ಸಮಯ ನಿಂತು ಹೋದಂತೆ ಅವನು ಚಲಿಸುತ್ತಿದ್ದ. ಪ್ರತಿ ಚಲನೆಯೂ ನಿಧಾನ ಮತ್ತು ತಮಾಷೆಯಾಗಿತ್ತು. ಆರಾಧ್ಯ ಅಷ್ಟು ಜೋರಾಗಿ ನಕ್ಕಳು, ಅವಳ ಗಂಟಲು ಒಣಗಿ ಹೋಯಿತು. ತಕ್ಷಣ ಅವಳು ತನ್ನ ನಗುವನ್ನು ನಿಲ್ಲಿಸಿ, "ನಿಲ್ಲು, ಇಂದು ನಾನು ಏನಾದರೂ ಹೊಸದನ್ನು ಮಾಡಲು ಪ್ರಯತ್ನಿಸುತ್ತೇನೆ" ಎಂದಳು. ಕಿಶನ್ ಮತ್ತು ಅರ್ಜುನ್ ಇಬ್ಬರೂ ಆಶ್ಚರ್ಯದಿಂದ ಅವಳ ಕಡೆಗೆ ನೋಡಿದರು. ಆರಾಧ್ಯ ತನ್ನ ಎರಡು ಅಂಗೈಗಳನ್ನು ಗಾಲಿಕುರ್ಚಿಯ ಕೈಗಳ ಮೇಲೆ ಇರಿಸಿದಳು. ಅರ್ಜುನ್ ಗಾಬರಿಯಿಂದ ಮುಂದೆ ಬಂದರು. ಆರಾಧ್ಯ, "ಮಗು, ಹೆಚ್ಚು ಪ್ರಯತ್ನಿಸಬೇಡ, ಎಲ್ಲಿಯಾದರೂ ಗಾಯವಾಗಬಹುದು" ಎಂದರು. ಆದರೆ ಆರಾಧ್ಯ ದೃಢತೆಯಿಂದ, "ಪಾಪ, ನಾನು ಪ್ರಯತ್ನಿಸಲೇಬೇಕು" ಎಂದಳು. ಕಿಶನ್ ಅವಳ ಬಳಿಗೆ ಬಂದು ಮೆಲ್ಲಗೆ, "ಹೆದರಬೇಡ, ನಾನು ಇಲ್ಲೇ ಇರುತ್ತೇನೆ. ಒಂದು, ಎರಡು, ಮೂರು, ಏಳು" ಎಂದನು. ಆರಾಧ್ಯ ತನ್ನ ಇಡೀ ಶಕ್ತಿಯನ್ನು ಬಳಸಿದಳು. ಮೊದಲು ಅವಳ ಭುಜಗಳು ಎತ್ತಲ್ಪಟ್ಟವು. ನಂತರ ಬೆನ್ನು ನೇರವಾಯಿತು. ಕೆಲವು ಕ್ಷಣಗಳ ಕಾಲ ಏನೂ ಆಗುವುದಿಲ್ಲವೆಂದು ಅನಿಸಿತು.
ಆದರೆ ತಕ್ಷಣ ಅವಳ ಸೊಂಟವು ಸ್ವಲ್ಪ ಮೇಲಕ್ಕೆ ಎತ್ತಲ್ಪಟ್ಟಿತು. ಅವಳ ಕಾಲುಗಳು ನಡುಗುತ್ತಿದ್ದವು, ಆದರೆ ಅವಳು ಎರಡು ಇಂಚುಗಳಷ್ಟು ಮೇಲೆ ಎದ್ದಳು. ಅರ್ಜುನ್ ಅವರ ಉಸಿರು ನಿಂತುಹೋದಂತಾಯಿತು. ಅವರ ಕಣ್ಣುಗಳಿಂದ ನೀರು ಹರಿಯಿತು. "ನನ್ನ ಮಗು" ಎಂದು ಅವರು ಪಿಸುಗುಟ್ಟಿದರು. ಆರಾಧ್ಯ ಸುಮಾರು ಮೂರು ಸೆಕೆಂಡುಗಳ ಕಾಲ ತನ್ನನ್ನು ತಾನು ಹಿಡಿದುಕೊಂಡಳು ಮತ್ತು ನಂತರ ನಿಧಾನವಾಗಿ ಕುರ್ಚಿಯಲ್ಲಿ ಮರಳಿ ಕುಳಿತಳು. ಅವಳ ಮುಖ ದಣಿವುಗೊಂಡಿದ್ದರೂ ಕೆಂಪಾಗಿತ್ತು, ಆದರೆ ಕಣ್ಣುಗಳಲ್ಲಿ ಹೊಳಪು ಮತ್ತು ತುಟಿಗಳ ಮೇಲೆ ನಗು ಇತ್ತು. ಕಿಶನ್ ಸಂತೋಷದಿಂದ ಕೂಗಿದನು, "ನೀನು ಮಾಡಿದೆ, ನೀನು ನಿಂತು ತೋರಿಸಿದೆ!" ಆರಾಧ್ಯ ನಗುತ್ತಾ, "ಪಾಪ, ನೋಡಿದ್ರಾ, ನಾನು ನಿಂತಿದ್ದೆ, ನಿಜವಾಗಿಯೂ ನಿಂತಿದ್ದೆ" ಎಂದಳು. ಅರ್ಜುನ್ ಮಗಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡರು ಮತ್ತು ಅಳುತ್ತಾ, "ನಾನು ನೋಡಿದೆ ಮಗು, ಮತ್ತು ನಾನು ನಿನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ. ದೇವರೇ ನಿನ್ನನ್ನು ಆಶೀರ್ವದಿಸಲಿ" ಎಂದರು. ಆ ಕ್ಷಣ ತೋಟದಲ್ಲಿ ಒಂದು ಮೌನ ಆವರಿಸಿತು. ಈ ಮೌನವು ಭಯ ಅಥವಾ ನೋವಿನದ್ದಲ್ಲ, ಈಗಷ್ಟೇ ಸಂಭವಿಸಿದ ಪವಾಡದ್ದಾಗಿತ್ತು. ಅದರ ನಂತರ ಆರಾಧ್ಯಳ ಆತ್ಮವಿಶ್ವಾಸ ಹೆಚ್ಚಾಗಲಾರಂಭಿಸಿತು. ಈಗ ಅವಳು ಪ್ರತಿದಿನ ಕಿಶನ್ಗೆ, "ನಾಳೆ ನನಗೆ ಹೊಸ ವ್ಯಾಯಾಮ ಮಾಡಿಸು, ನೀನು ನನಗೆ ಶಕ್ತಿ ಕೊಡುತ್ತೀಯಾ" ಎಂದು ಹೇಳುತ್ತಿದ್ದಳು. ಅರ್ಜುನ್ ಅವರ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಈ ವಿಚಾರ ಸ್ಪಷ್ಟವಾಯಿತು. ತಮ್ಮ ಮಗಳ ಜೀವನವು ಈಗ ಈ ಬೀದಿಯ ಮಗುವಿನೊಂದಿಗೆ ಜೋಡಿಸಲ್ಪಟ್ಟಿದೆ. ಅವನೇ ಅವಳ ಔಷಧ, ಅವನೇ ಅವಳ ಆಸರೆ. ಆ ರಾತ್ರಿ ಅರ್ಜುನ್ ಏಕಾಂಗಿಯಾಗಿ ತಮ್ಮ ಕೋಣೆಯಲ್ಲಿ ಅಡ್ಡಾಡುತ್ತಿದ್ದರು. ಹೊರಗಿನ ಪ್ರಪಂಚವು ಅವರ ಹೆಸರು, ಖ್ಯಾತಿ ಮತ್ತು ಸಂಪತ್ತಿನ ಬಗ್ಗೆ ಮಾತನಾಡುತ್ತಿತ್ತು. ಆದರೆ ಇಂದು ಅವರಿಗೆ ಅನಿಸಿತು, ನಿಜವಾದ ಸಂಪತ್ತು ತಮ್ಮ ಮಗಳ ಮುಖದಲ್ಲಿ ಮರಳಿ ಬಂದ ನಗು. ಮತ್ತು ಈ ಸಂಪತ್ತನ್ನು ಅವರಿಗೆ ಯಾವುದೇ ವೈದ್ಯರು ಅಥವಾ ಆಸ್ಪತ್ರೆಯೂ ನೀಡಿರಲಿಲ್ಲ. ಬದಲಿಗೆ ಕಳೆದುಕೊಳ್ಳಲು ಏನೂ ಇಲ್ಲದ, ಆದರೆ ನೀಡಲು ಕೇವಲ ಸಂತೋಷವನ್ನು ಹೊಂದಿದ್ದ ಬರಿಗಾಲಿನ ಹುಡುಗನು ನೀಡಿದ್ದನು.
ಅವರು ಕಿಟಕಿಯಿಂದ ಹೊರಗೆ ಆಕಾಶದ ಕಡೆಗೆ ನೋಡಿದ್ದರು.
ಮತ್ತು ಮೆಲ್ಲಗೆ ಉದ್ಗರಿಸಿದರು, ಧನ್ಯವಾದಗಳು ಪ್ರಭು, ನೀವು ನನ್ನ ಮಗಳಿಗೆ ಭರವಸೆಯನ್ನು ಹಿಂದಿರುಗಿಸಿದ್ದೀರಿ ಮತ್ತು ಈ ಭರವಸೆ ಈ ಚಿಕ್ಕ ಮಗುವಿನ ರೂಪದಲ್ಲಿ ಬಂದಿದೆ. ಈಗ ಬಂಗಲೆಯ ಚಿತ್ರಣ ಬದಲಾಗಿತ್ತು. ಮೊದಲು ಕಾರಿಡಾರ್ಗಳಲ್ಲಿ ಮೌನ ಆವರಿಸುತ್ತಿತ್ತು. ಆದರೆ ಈಗ ಅಲ್ಲಿ ಆರಾಧ್ಯಳ ನಗು ಮತ್ತು ಕಿಶನ್ನ ಚೇಷ್ಟೆಗಳು ಪ್ರತಿಧ್ವನಿಸುತ್ತಿದ್ದವು. ತೋಟವು ಅವರ ಸಣ್ಣ ವೇದಿಕೆಯಾಗಿತ್ತು. ಆದರೆ ಬದಲಾವಣೆ ಕೇವಲ ಅಲ್ಲಿಗೆ ಸೀಮಿತವಾಗಿರಲಿಲ್ಲ. ನಿಧಾನವಾಗಿ ಆರಾಧ್ಯಳ ಜೀವನ ಬದಲಾಗುತ್ತಿತ್ತು. ಪ್ರತಿದಿನ ಅವಳು ಸ್ವಲ್ಪ ಸ್ವಲ್ಪ ಧೈರ್ಯವನ್ನು ತಂದುಕೊಳ್ಳುತ್ತಿದ್ದಳು. ಮೊದಲು ಕೇವಲ ಚಪ್ಪಾಳೆ ತಟ್ಟುತ್ತಿದ್ದಳು, ನಂತರ ಕೈ ಎತ್ತುತ್ತಿದ್ದಳು, ನಂತರ ಗಾಲಿ ಕುರ್ಚಿಯನ್ನು ತಾನೇ ತಿರುಗಿಸುತ್ತಿದ್ದಳು ಮತ್ತು ಈಗ ನಿಲ್ಲಲು ಪ್ರಯತ್ನಿಸುತ್ತಿದ್ದಳು. ಇದನ್ನೆಲ್ಲ ನೋಡಿ ಅರ್ಜುನ್ ಅವರ ಮನಸ್ಸು ಭಾವನೆಗಳಿಂದ ತುಂಬಿಹೋಗುತ್ತಿತ್ತು. ಒಂದು ದಿನ ಸಂಜೆ ಕಿಶನ್ ತನ್ನ ತಮಾಷೆಯ ರೈಲುಗಾಡಿ ನಟನೆ ಮಾಡಿದಾಗ ಆರಾಧ್ಯ ಇದ್ದಕ್ಕಿದ್ದಂತೆ ಜೋರಾಗಿ ಹೇಳಿದಳು, ಇಂದು ನಾನು ನಡೆದೇ ತೋರಿಸುತ್ತೇನೆ. ಅರ್ಜುನ್ ಅವರ ಹೃದಯ ಜೋರಾಗಿ ಬಡಿದುಕೊಂಡಿತ್ತು. ಅವರು ತಕ್ಷಣ, ಆರಾಧ್ಯ, ಹೆಚ್ಚು ಪ್ರಯತ್ನಿಸಬೇಡ ಮಗು, ಬೀಳಬಹುದು ಎಂದರು. ಆದರೆ ಈ ಬಾರಿ ಆರಾಧ್ಯಳ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ದೃಢ ನಿಶ್ಚಯವಿತ್ತು. ಅವಳು ತನ್ನ ಅಂಗೈಗಳನ್ನು ಗಾಲಿಕುರ್ಚಿಯ ಹಿಡಿಕೆಗಳ ಮೇಲೆ ಇರಿಸಿದಳು. ಆಳವಾದ ಉಸಿರು ತೆಗೆದುಕೊಂಡಳು ಮತ್ತು ನಿಧಾನವಾಗಿ ತನ್ನನ್ನು ತಾನು ಮೇಲೆತ್ತಿದಳು. ಅವಳ ಕಾಲುಗಳು ನಡುಗುತ್ತಿದ್ದವು. ಆದರೆ ಈ ಬಾರಿ ಅವಳು ಸೋಲಲಿಲ್ಲ. ಕಿಶನ್ ಅವಳ ಹತ್ತಿರ ನಿಂತಿದ್ದ. ಅವನ ಕಣ್ಣುಗಳಲ್ಲಿ ಉತ್ಸಾಹ ಹೊಳೆಯುತ್ತಿತ್ತು. ನೀನು ಮಾಡಬಲ್ಲೆ ಆರಾಧ್ಯ, ಒಂದೊಂದು ಹೆಜ್ಜೆ, ಕೇವಲ ಒಂದೊಂದು ಹೆಜ್ಜೆ ಎಂದು ಹೇಳಿದನು. ಆರಾಧ್ಯ ತನ್ನ ಇಡೀ ಶಕ್ತಿಯನ್ನು ಬಳಸಿ ತನ್ನ ಪಾದಗಳನ್ನು ನೆಲದ ಮೇಲೆ ಊರಿದಳು. ಕೆಲವು ಕ್ಷಣಗಳ ನಂತರ ಅವಳು ತನ್ನ ಮೊಣಕಾಲುಗಳನ್ನು ನೇರಗೊಳಿಸಿ ಮತ್ತು ನಿಧಾನವಾಗಿ ಮೊದಲ ಹೆಜ್ಜೆ ಇಟ್ಟಳು. ತೋಟದಲ್ಲಿದ್ದ ಮಾಲಿ, ಆಯಾ, ಗಾರ್ಡ್ ಸಹ ಉಸಿರು ಬಿಗಿಹಿಡಿದು ನೋಡುತ್ತಿದ್ದರು. ಅರ್ಜುನ್ ಮುಂದೆ ಬಂದರು. ಅವರ ಕೈಗಳು ನಡುಗುತ್ತಿದ್ದವು. ಮಗು, ಎಚ್ಚರಿಕೆಯಿಂದ ಎಂದರು. ಆದರೆ ಆರಾಧ್ಯ ಎರಡನೇ ಹೆಜ್ಜೆ ಇಟ್ಟಳು. ಅವಳು ತತ್ತರಿಸಿದಳು. ಆದರೆ ಬೀಳುವ ಮೊದಲು ಕಿಶನ್ ತಕ್ಷಣ ಅವಳ ಕೈ ಹಿಡಿದು ಆಸರೆ ನೀಡಿದನು. ಬಾ, ನೀನು ಮಾಡಿದೆ ಎಂದು ಕಿಶನ್ ಸಂತೋಷದಿಂದ ಕೂಗಿದನು. ಆರಾಧ್ಯ ನಕ್ಕಳು. ಅವಳ ಕಣ್ಣುಗಳಲ್ಲಿ ನೀರಿತ್ತು. ಪಾಪ, ನಾನು ನಡೆದು ತೋರಿಸಿದೆ, ನಾನು ನಿಜವಾಗಿಯೂ ನಡೆದೆ ಎಂದಳು. ಅರ್ಜುನ್ ಮಗಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಅವರ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ನನ್ನ ಮಗಳೇ, ನಾನು ನಿನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ. ದೇವರು ನಿನ್ನನ್ನು ಕಾಪಾಡಲಿ. ಆ ದಿನದ ನಂತರ ಇಡೀ ಮನೆಯ ವಾತಾವರಣ ಬದಲಾಯಿತು.
ಭರವಸೆ ಮತ್ತು ಹೊಸ ಕನಸುಗಳ ಪ್ರತಿಧ್ವನಿ ಮಾತ್ರವಿತ್ತು. ಅರ್ಜುನ್ ಅದೇ ರಾತ್ರಿ ಕಿಶನ್ನನ್ನು ಕರೆದು ಗಂಭೀರ ಧ್ವನಿಯಲ್ಲಿ ಹೇಳಿದರು, ಕಿಶನ್, ಈಗ ನೀನು ಕೇವಲ ಅತಿಥಿಯಲ್ಲ.
ನೀನು ಈ ಮನೆಯ ಒಂದು ಭಾಗ. ಇಲ್ಲಿ ನೀನು ಹಸಿದು ಮಲಗಬೇಕಾಗಿಲ್ಲ. ಈಗ ನೀನು ನನ್ನ ಮಗನಿದ್ದಂತೆ. ನೀನು ವಿದ್ಯಾಭ್ಯಾಸ ಮಾಡ್ಬೇಕು ಮತ್ತು ನಿನಗೆ ಒಂದು ಹೊಸ ಜೀವನ ಸಿಗ್ತದೆ. ಕಿಶನ್ ಮೊದಲಿಗೆ ನಂಬಲಿಲ್ಲ. ಅವನ ಕಣ್ಣುಗಳಿಂದ ನೀರು ಹರಿಯಲಾರಂಭಿಸಿತು. ಸರ್, ನಿಜ ಹೇಳ್ತಿದ್ದೀರಾ? ಈಗ ನಾನು ರಸ್ತೆಗಳಲ್ಲಿ ಮಲಗಬೇಕಾಗಿಲ್ವೇ? ಅರ್ಜುನ್ ಅವನ ಭುಜದ ಮೇಲೆ ಕೈ ಹಾಕಿ, ಇಲ್ಲ, ಇನ್ನೆಂದಿಗೂ ಇಲ್ಲ. ಈಗ ಇದೇ ನಿನ್ನ ಮನೆ ಎಂದರು. ಆರಾಧ್ಯ ಗಾಲಿ ಕುರ್ಚಿಯನ್ನು ತಿರುಗಿಸಿ ಕಿಶನ್ ಕೈ ಹಿಡಿದು, ಈಗ ನೀನು ನನ್ನ ಸಹೋದರ, ಯಾವಾಗ್ಲೂ ಇಲ್ಲೇ ಇರು ನನ್ನೊಂದಿಗೆ ಎಂದಳು. ಆ ರಾತ್ರಿ ಕಿಶನ್ ಮೊದಲ ಬಾರಿಗೆ ಮೃದುವಾದ ಹಾಸಿಗೆಯ ಮೇಲೆ ಮಲಗಿದನು. ಮೇಲೆ ಫ್ಯಾನ್ ತಿರುಗುತ್ತಿತ್ತು, ಹೊಟ್ಟೆ ತುಂಬಿತ್ತು ಮತ್ತು ಮನಸ್ಸಿನಲ್ಲಿ ಆಳವಾದ ಶಾಂತಿಯಿತ್ತು. ಅವನು ಆಕಾಶದ ಕಡೆಗೆ ನೋಡಿದನು ಮತ್ತು ಯೋಚಿಸಿದನು, ಬಹುಶಃ ದೇವರು ನನ್ನ ಕಷ್ಟಗಳ ಬದಲಿಗೆ ಈ ಕುಟುಂಬವನ್ನು ನೀಡಿದ್ದಾನೆ. ನಿಧಾನವಾಗಿ ಈ ಸುದ್ದಿ ಇಡೀ ನಗರದಲ್ಲಿ ಹರಡಿತು. ಒಬ್ಬ ಕೋಟ್ಯಾಧಿಪತಿ ಫುಟ್ಪಾತ್ ಹುಡುಗನನ್ನು ದತ್ತು ತೆಗೆದುಕೊಂಡಿದ್ದಾರೆ ಎಂದು ಜನರು ಮಾತನಾಡಲು ಪ್ರಾರಂಭಿಸಿದರು. ಕೆಲವರು ಇದನ್ನು ಹುಚ್ಚುತನ ಅಂದರು, ಕೆಲವರು ಇದು ನಿಜವಾದ ಮಾನವೀಯತೆ ಎಂದರು. ಅರ್ಜುನ್ ಅವರಿಗೆ ಅನೇಕ ಪ್ರಶ್ನೆಗಳು ಬಂದವು. ಆದರೆ ಅವರು ಸ್ಪಷ್ಟವಾಗಿ ಹೇಳಿದರು, ನನ್ನ ಮಗಳ ನಗು ನನಗೆ ಯಾವುದೇ ಪ್ರತಿಷ್ಠೆ ಅಥವಾ ಸಂಪತ್ತಿಗಿಂತ ದೊಡ್ಡದು. ಒಂದು ವೇಳೆ ಬೀದಿಯ ಮಗುವಿಗೆ ಅವಳ ಜೀವನವನ್ನು ಮರಳಿ ತರಲು ಸಾಧ್ಯವಾದರೆ ಅದೇ ನನ್ನ ಕುಟುಂಬ. ಜನರು ನಿಧಾನವಾಗಿ ಅರ್ಜುನ್ ಅವರ ಈ ನಿರ್ಧಾರವನ್ನು ಶ್ಲಾಘಿಸಲು ಪ್ರಾರಂಭಿಸಿದರು ಮತ್ತು ಬಂಗಲೆಯ ಗೋಡೆಗಳೊಳಗೆ ಈಗ ಹೊಸ ಕತೆ ಬರೆಯಲಾಗುತ್ತಿತ್ತು. ಅಲ್ಲಿ ಸಂಪತ್ತಿನಿಂದ ಅಲ್ಲ, ಪ್ರೀತಿ ಮತ್ತು ಭರವಸೆಯಿಂದ ಜೀವನ ಬದಲಾಗುತ್ತಿತ್ತು. ಆ ಸಂಜೆ ತೋಟದಲ್ಲಿ ಸೂರ್ಯ ಮುಳುಗುತ್ತಿದ್ದಾಗ ಆರಾಧ್ಯ ಕಿಶನ್ನ ಕೈ ಹಿಡಿದು ಹೇಳಿದಳು.
ಈಗ ನಾನು ಒಬ್ಬಂಟಿ ಅಲ್ಲ, ನೀನಿದ್ರೆ ನನ್ಗೆ ಭಯವಿಲ್ಲ. ಅರ್ಜುನ್ ಇಬ್ಬರು ಮಕ್ಕಳನ್ನು ನೋಡಿ ಮನಸ್ಸಿನಲ್ಲೇ ಅಂದುಕೊಂಡ್ರು, ನಿಜವಾದ ಸಂಪತ್ತು ಇದೇ, ಸಾವಿರಾರು ಕೋಟಿಗಳಲ್ಲ, ಕೀರ್ತಿಯಲ್ಲ, ಕೇವಲ ಈ ನಗು ಮತ್ತು ಈ ಒಡನಾಟ. ಮತ್ತು ಆ ದಿನದಿಂದ ಆ ಭವ್ಯ ಬಂಗಲೆಯು ಕೇವಲ ಒಂದು ಅರಮನೆಯಾಗಿ ಉಳಿಯದೆ ಒಂದು ನಿಜವಾದ ಮನೆಯಾಗಿ ಮಾರ್ಪಟ್ಟಿತು. ಸ್ನೇಹಿತರೆ, ಕಿಶನ್ ಮತ್ತು ಆರಾಧ್ಯರ ಕತೆ ನಮಗೆ ಇದನ್ನು ಕಲಿಸುತ್ತದೆ. ಕೆಲವೊಮ್ಮೆ ದೇವರು ನಮಗೆ ಯಾರಿಂದ ಕನಿಷ್ಠ ನಿರೀಕ್ಷೆ ಇರುತ್ತದೆಯೋ ಅವರಿಂದಲೇ ದೊಡ್ಡ ಸಹಾಯವನ್ನೇ ಕಳುಹಿಸುತ್ತಾನೆ. ಸ್ವತಃ ಜೀವನದಲ್ಲಿ ಬಹಳಷ್ಟು ಕಳೆದುಕೊಂಡಿದ್ದ ಒಬ್ಬ ಮನೆಯಿಲ್ಲದ ಅನಾಥ ಮಗು ಕುಗ್ಗಿದ ಹೃದಯಕ್ಕೆ ಭರವಸೆಯಾಯಿತು. ಈ ಕಥೆಯಿಂದ ನಾವು ಕಲಿಯುವುದೇನೆಂದ್ರೆ, ಧೈರ್ಯ ಮತ್ತು ನಿಜವಾದ ಪ್ರೀತಿಯೇ ದೊಡ್ಡ ಶಕ್ತಿ. ಸಂಪತ್ತು, ಔಷಧಿಗಳು ಮತ್ತು ಖ್ಯಾತಿ ಎಲ್ಲಾ ಕಡೆ ಸೋತರೂ ಒಂದು ಮುಗ್ಧ ಸ್ನೇಹ ಮತ್ತು ಸತ್ಯವಾದ ಪ್ರೀತಿ ಗೆದ್ದಿತು. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆನಿಸಿತು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಕತೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಮತ್ತು ಹಾಗೆಯೇ ನೀವು ಈ ವಿಡಿಯೋವನ್ನು ಎಲ್ಲಿಂದ ನೋಡುತ್ತಿದ್ದೀರಿ, ನಿಮ್ಮ ಪ್ರೀತಿಯ ಗ್ರಾಮ ಅಥವಾ ನಗರದ ಹೆಸರನ್ನು ಕೂಡ ಕಾಮೆಂಟ್ನಲ್ಲಿ ಬರೆಯಲು ಮರೆಯಬೇಡಿ. ಇಂತಹ ಹೃದಯ ಸ್ಪರ್ಶಿಸುವ ಹೆಚ್ಚಿನ ಕತೆಗಳನ್ನು ಕೇಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್.